ನಟ ದರ್ಶನ್ ಕೊಲೆ ಆರೋಪದಲ್ಲಿ ಈಗ ಪರಪ್ಪನ ಅಗ್ರಹಾರ ಸೇರಿರುವಂತಹ ವಿಚಾರ ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ದರ್ಶನ್ ವಿಚಾರಣೆ ಇವತ್ತು 57ನೇ ಸೆಷನ್ ಕೋರ್ಟ್ನಲ್ಲಿ ಮುಂದುವರಿತಾ ಇದೆ. ಸಾಕ್ಷಿಯ ವಿಚಾರಣೆ ಅನ್ನುವಂತಹ ಒಂದು ಪ್ರೋಸೆಸ್ ಏನಿದೆ ಅದು ಇವತ್ತು ನಡೀಲಿಕ್ಕಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಬ್ರೇಕಿಂಗ್ ಇದೆ. Breaking please. Darshan ಮತ್ತು ಗ್ಯಾಂಗಿನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ. ದರ್ಶನ್ ಮತ್ತು ಗ್ಯಾಂಗಿನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಬೆಂಗಳೂರಿನ 57ನೇ ಸೆಷನ್ ಕೋರ್ಟ್ನಲ್ಲಿ ಇವತ್ತು ಸಾಕ್ಷಿ ವಿಚಾರಣೆ ಅನ್ನುವಂತಹದ್ದು ನಡೆಯುತ್ತೆ. 57ನೇ ಸೆಷನ್ ಕೋರ್ಟ್ನಲ್ಲಿ ರೇಣುಕಾಸ್ವಾಮಿಯ ಪೋಷಕರು ವಿಚಾರಣೆಯನ್ನ ನಡೆಸಲಿಕ್ಕಿದ್ದಾರೆ ನ್ಯಾಯಾಲಯದಲ್ಲಿ. ರೇಣುಕಾಸ್ವಾಮಿಯ ತಂದೆ ಕಾಶಿನಾಥಯ್ಯ, ತಾಯಿ ರತ್ನಪ್ರಭಾ ಅವರ ವಿಚಾರಣೆ ಆಗುತ್ತೆ. ಕ್ರಾಸ್ ಎಕ್ಸಾಮಿನೇಷನ್ ಅನ್ನ ಮಾಡಲಿರುವಂತಹ ಆರೋಪಿಗಳ ಪರ ವಕೀಲರು, ದರ್ಶನ್ ಪರ ವಕೀಲರು ಇವತ್ತು ರೇಣುಕಾಸ್ವಾಮಿಯ ಪಾಲಕರನ್ನ ಕ್ರಾಸ್ ಕ್ವಶನ್ ಮಾಡ್ತಾರಂತೆ. ಕ್ರಾಸ್ ಎಕ್ಸಾಮಿನೇಷನ್ ಇವತ್ತಾಗುತ್ತೆ. ರೇಣುಕಾಸ್ವಾಮಿಯವರ ತಂದೆ ಕಾಶಿನಾಥಯ್ಯ ಮತ್ತು ತಾಯಿಯ ರತ್ನಪ್ರಭಾ ಇವರಿಬ್ಬರ ಕ್ರಾಸ್ ಎಕ್ಸಾಮಿನೇಷನ್ ಇವತ್ತಾಗುತ್ತೆ. ದರ್ಶನ್ ಪರ ಕರ್ನಾಟಕದ ಖ್ಯಾತ ಹಿರಿಯ ವಕೀಲರಾಗಿರುವಂತಹ CV Nagesh ವಾದ ಮಾಡಲಿದ್ದಾರೆ. ಇನ್ನು ಪವಿತ್ರ ಪರ ಬಾಲನ್ ಅನ್ನುವಂತಹ ವಕೀಲರು ವಾದ ಮಾಡಲಿದ್ದಾರೆ. 7 ಮತ್ತು 8ನೇ ಸಾಕ್ಷಿಯಾಗಿರುವಂತಹ ರೇಣುಕಾಸ್ವಾಮಿಯ ತಂದೆ ಮತ್ತು ತಾಯಿ, 7th and 8th evidences of this case ಅವರಿಬ್ಬರು. ಇನ್ನು ಆರೋಪಿಗಳಾಗಿರುವಂತಹ Darshan, Pavithra Gowda, so and so so and so ಯಾರಿದ್ದಾರೆ ಇವತ್ತಿಗೆ ಸಂಬಂಧಪಟ್ಟಂತೆ ಆರೋಪಿಗಳು, ಅವರೆಲ್ಲರೂ ಕೂಡ ನೇರವಾಗಿ ಕೋರ್ಟಿಗೆ ಏನು ಬರಲ್ಲ, ವಿಡಿಯೋ ಕಾನ್ಫರೆನ್ಸಿನ ಮೂಲಕ ಈ ಕೋರ್ಟ್ ಸೆಷನ್ ಅನ್ನು ಅಟೆಂಡ್ ಮಾಡಲಿಕ್ಕಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪರಪ್ಪನ ಅಗ್ರಹಾರದ ಜೈಲಿನಿಂದ 7 ಜನ ಆರೋಪಿಗಳು ಈ ಕೇಸ್ನಲ್ಲಿ ಹಾಜರಾಗಲಿದ್ದಾರೆ. ಆನ್ಲೈನ್ ಥ್ರೂ, ಆಫ್ಲೈನ್ ಥ್ರೂ ಅವರು ಕೋರ್ಟಿಗೆ ಹಾಜರಾಗುವುದಿಲ್ಲ, ಅವರನ್ನು ಕರೆದುಕೊಂಡು ಬರುವುದಿಲ್ಲ. ಆನ್ಲೈನ್ನಲ್ಲಿ ಇದರ ಮುಂದಾಳತ್ವವನ್ನು ವಹಿಸ್ಕೊಂಡು ಈ ಕೇಸ್ ಏನಾಗುತ್ತೆ ಏನಿಲ್ಲ ಅನ್ನೋದನ್ನು ನಡೆಸ್ತಾರೆ. ದರ್ಶನ್ ಮತ್ತು ಗ್ಯಾಂಗಿನಿಂದ ನಡೆದಂಥ ಹತ್ಯೆ ಪ್ರಕರಣ ಇವನ್ ಇಮ್ಯಾಜಿನ್ ಮಾಡಿರ್ಲಿಕ್ಕಿಲ್ಲ ಅನೇಕರು. ದರ್ಶನ್ ಇಂಥ ಒಂದು ಕೇಸ್ನಲ್ಲಿ ಸಿಕ್ಕಾಕಿಕೊಳ್ತಾರೆ, ದರ್ಶನ್ ಇಷ್ಟು ತೀವ್ರವಾದಂತಹ ಆರೋಪಿ ಆಗ್ತಾರೆ ಅಂತ. ಇನ್ಫ್ಯಾಕ್ಟ್ ಎರಡನೇ ಬಾರಿ ಪರಪ್ಪನ ಅಗ್ರಹಾರದ ಅತಿಥಿಯಾಗಿದ್ದಾರೆ ದರ್ಶನ್. ಈ ಹಿಂದೆ ಜಾಮೀನು ಸಿಕ್ಕಿತ್ತು, ಮೆಡಿಕಲ್ ಬೇಲ್ ಸಿಕ್ಕಿತ್ತು, ಅದು ಮುಗಿದು ಮತ್ತೆ ಈಗ ಆರೋಪಿ ಸ್ಥಾನವನ್ನು ಹೆಗಲಿಗೆ ಹೊತ್ತು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೋಡಬಹುದು, ಕಳೆದ ಬಾರಿ ಕೋರ್ಟಿಗೆ ಬಂದಂತಹ ದೃಶ್ಯ ಇದು.
ಕಳೆದ ಬಾರಿ ಏನು ಕೋರ್ಟ್ ವಿಚಾರಣೆಯನ್ನು ನಡೆಸಿತ್ತು, ಆಗ ದರ್ಶನ್ ಕೋರ್ಟಿಗೆ ಬಂದಿದ್ರು. ಆದರೆ ಈ ಬಾರಿ 57ನೇ ಸೆಷನ್ ಕೋರ್ಟ್ನಲ್ಲಿ PavithraGowda ಕೂಡ ಹೋಗ್ತಾ ಇದ್ದಾರೆ. 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ಅನ್ನುವಂಥದ್ದು ನಡೀತಾ ಇದೆ. ಆದರೆ ಆರೋಪಿಗಳನ್ನು, 7 ಜನ ಆರೋಪಿಗಳನ್ನು ಕೋರ್ಟ್ಗೆ ಕರೆದುಕೊಂಡು ಬರುವಂತಹ ಕಾರ್ಯವನ್ನು ಮಾಡಲಿಲ್ಲ. ಆನ್ಲೈನಲ್ಲಿನೇ ಈ ಸೆಷನ್ ಅನ್ನುವಂಥದ್ದು ನಡೆಯುತ್ತೆ. ದರ್ಶನ್ ಪರ ಹಿರಿಯ ವಕೀಲರಾಗಿರುವಂತಹ CV Nagesh ರವರು ವಾದವನ್ನು ಮಂಡಿಸ್ತಾ ಇದ್ದಾರೆ. CV Nagesh ಬಹಳ ಹೆಸರಾಂತ ವಕೀಲರು, ಕರ್ನಾಟಕದಲ್ಲಿ ಅನೇಕ ದೊಡ್ಡ ದೊಡ್ಡ ಕೇಸಸ್ಗಳನ್ನು ಹ್ಯಾಂಡಲ್ ಮಾಡಿದಂತಹ ಹೆಗ್ಗಳಿಕೆ, ಕೀರ್ತಿ CV Nagesh ರವರಿಗಿದೆ. ಆದರೆ ಸಾಕ್ಷಿಗಳು ಬಹಳ ಬಲವಾಗಿರೋದ್ರಿಂದ, ಆರೋಪಿ ಸ್ಥಾನದಲ್ಲಿರುವಂತಹ ದರ್ಶನ್ ಬಹಳ ಪ್ರಭಾವಿತನಾಗಿರೋದ್ರಿಂದ ಎಲ್ಲ ಒಂದು ಕಡೆ ಒಂದು ದೊಡ್ಡ ಹಿನ್ನಡೆ ಆಗ್ತಾ ಇದೆ ಏನೋ CV ನಾಗೇಶ್ರಿಗೆ. ಯಾಕಂತಂದರೆ CV ನಾಗೇಶ್ರ ಕೈಗೆ ಎತ್ಕೊಂಡ್ರೆ ಈ ಯಾವುದೇ ಕೇಸ್ಗಳು ವರ್ಷಾನುಗಟ್ಟಲೆ ನಡೆಯಲ್ಲ ಅಂತಹ ಹೆಸರುವಾಸಿಯಾದಂತಹ ವಕೀಲರು. ಅದಾದಮೇಲೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಿದ್ದಾರೆ, ದರ್ಶನ್ ಪರ ವಾದ ಮಾಡ್ತಾ ಇರೋದು CV Nagesh. Darshan ವಿರುದ್ಧ ವಾದ ಮಾಡ್ತಾ ಇರುವಂತಹ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ದಾರೆ Prasanna Kumar, PP Prasanna Kumar, public prosecutor of Karnataka Prasanna Kumar ಅವರು ಅಷ್ಟೇ ಬಲವಾದಂತಹ ವಕೀಲರಾಗಿದ್ದು CV ನಾಗೇಶ್ರಿಗೆ ನಿರಂತರವಾಗಿ ಅವರು ಟಕ್ಕರ್ ಕೊಡ್ತಾನೆ ಬಂದಿದ್ದಾರೆ ಮತ್ತು ದರ್ಶನ್ ರವರನ್ನು ಕಟ್ಟು ಕಾಡ್ತಾ ಇದ್ದಾರೆ ರೀ, ದರ್ಶನ್ ರವರನ್ನು ಕಟ್ಟು ಕಾಡ್ತಾ ಇದ್ದಾರೆ. ಆದರೆ CV ನಾಗೇಶ್ರವರು ಯಾವ ರೀತಿಯಾದಂತಹ ಕ್ರಾಸ್ ಎಕ್ಸಾಮಿನೇಷನನ್ನು ಇವತ್ತು ರೇಣುಕಾಸ್ವಾಮಿಯ ತಂದೆ ತಾಯಿಗಳಿಗೆ ಮಾಡ್ತಾರೆ ಅನ್ನುವಂಥದ್ದನ್ನು we have to wait and watch, ಕಾದು ನೋಡಬೇಕಾಗಿದೆ. ಇನ್ನು PavithraGowda ಪರ ಬಾಲನ್ ಅನ್ನುವಂತಹ ವಕೀಲರು, ಈ ಹಿಂದೆ ಬೇರೆ ಯಾರೋ ವಕೀಲರನ್ನ ನೇಮಕ ಮಾಡ್ಕೊಂಡಿದ್ರೇನೋ ಗೊತ್ತಿಲ್ಲ, ಬಟ್ ಬಾಲನ್ ಈಗ ಬಹಳ ಪ್ರಬಲವಾಗಿ PavithraGowda ಪರ ವಾದ ಮಾಡಲಿಕ್ಕೆ ಮುಂದಾಗಿದ್ದಾರೆ. ರೇಣುಕಾಸ್ವಾಮಿಯ ತಂದೆ ಕಾಶಿನಾಥಯ್ಯ, ತಾಯಿ ರತ್ನಪ್ರಭಾ ಇವರಿಬ್ಬರ ಕ್ರಾಸ್ ಎಕ್ಸಾಮಿನೇಷನ್ ಆಗುತ್ತೆ. ಮತ್ತು ನ್ಯಾಯಾಲಯ ಏನು 57 ಸೆಷನ್ ಕೋರ್ಟ್ ಏನಿದೆ, ಇವತ್ತೇನು ಸಾಕ್ಷಿ ವಿಚಾರಣೆ ಮಾಡ್ತಾ ಇದೆ, ಇವರಿಬ್ಬರನ್ನ 7th and 8th evidences ಅಂತ ಪರಿಗಣಿಸಿದೆ. 7 ಮತ್ತು 8ನೇ ಸಾಕ್ಷಿ ಆಗಿರುವಂತಹ ರೇಣುಕಾಸ್ವಾಮಿಯ ತಂದೆ ಮತ್ತು ತಾಯಿ. ಅದೆಂಗೆ ಇವರು ಸಾಕ್ಷಿಯಾದರು? ಸಾಕ್ಷಿ ಅಂದರೆ ಏನು? ಘಟನೆ ನಡೆದಂತಹ ಸಂದರ್ಭದಲ್ಲಿ, ಘಟನೆ ನಡೆದಂತಹ ಒಂದು ಟೈಮಲ್ಲಿ ಯಾರ ಸ್ಥಳದಲ್ಲಿರ್ತಾರೋ ಅವರನ್ನು ಸಾಕ್ಷಿ ಅಂತ ಪರಿಗಣಿಸ್ಬೋದು. ಆದರೆ ರೇಣುಕಾಸ್ವಾಮಿಯ ತಂದೆ ತಾಯಿಗಳು ಆ ಸ್ಥಳದಲ್ಲಿ ಇದ್ರ ಅನ್ನುವಂತಹ ಒಂದು ಮಿನಿಮಮ್ ಬೇಸಿಕ್ ಕ್ವಶನ್ ಅನ್ನುವಂಥದ್ದು ರೈಸ್ ಆಗುತ್ತೆ ಅನೇಕರ. ಎಸ್, ಆಬ್ವಿಯಸ್ಲಿ ಸ್ಥಳದಲ್ಲಿದ್ದಂಥವರನ್ನು ಐ ವಿಟ್ನೆಸ್ ಅಂತ ಹೇಳಿ ಪರಿಗಣನೆ ಮಾಡಲಾಗುತ್ತೆ, ಪ್ರತ್ಯಕ್ಷದರ್ಶಿಗಳು ಅಂತ ಪರಿಗಣನೆ ಮಾಡಲಾಗುತ್ತೆ. ಅಂತಹ ಪ್ರತ್ಯಕ್ಷದರ್ಶಿಗಳನ್ನು ಉಳಿಸಿಕೊಂಡು ಅವರ ಕಡೆಯಿಂದ ಸ್ಟೇಟ್ಮೆಂಟ್ಗಳನ್ನು ತೆಗೆದುಕೊಂಡು ಅವ್ರು ಹೇಳಿದ್ದನ್ನು ನಾವು ಕೇಳಿದ್ದೀವಿ, ಅವ್ರು ಹಿಂಗೆ ಹೇಳಿದ್ರಂತೆ, ಹಿಂಗಂತೆ ಹಂಗಂತೆ ಅಂತೇನು ಅಂತೆ ಕಂತೆಗಳ ಸಾಕ್ಷಿ ಸಮೇತವಾಗಿ ವಿಚಾರ ಸಮೇತವಾಗಿ ಬರ್ತಾರಲ್ಲ, ಅವರು ತದನಂತರದ ಸಾಕ್ಷಿಗಳಾಗ್ತಾರೆ. ಆಫ್ಟರ್ ಐ ವಿಟ್ನೆಸ್ಸಲ್ಲಿ ಬರ್ತಾರೆ ಅವರೆಲ್ಲ. ಅಂತಹ ಸಾಲಿನಲ್ಲಿ ರೇಣುಕಾಸ್ವಾಮಿಯ ತಂದೆ ತಾಯಿಗಳು, ತಂದೆಯಾದಂತಹ ಕಾಶಿನಾಥಯ್ಯ, ತಾಯಿಯಾದಂತಹ ರತ್ನಪ್ರಭರು ಇದ್ದಾರೆ. ತೀರಾ ಏನು A1 Sakshi, A2 ಸಾಕ್ಷಿ ಅಂತೇನು ಸ್ಟ್ಯಾಂಡರ್ಡ್ ಸಾಕ್ಷಿ ಅಂತ ಹೇಳ್ತೀವಿ, ಅಂಥ ಸಾಕ್ಷಿಗಳಲ್ಲ ಅಂತ ಅನಿಸುತ್ತೆ. 7 ಮತ್ತು 8ನೇ ಸಾಕ್ಷಿಯಾಗಿ ಇವರಿದ್ದಾರೆ. ಅಂದರೆ ಇವ್ರಕ್ಕಿಂತ ಮೊದಲು ಇನ್ನೂ 6 ಪ್ರಮುಖ ಸಾಕ್ಷಿಗಳಿದೆ ಅನ್ನುವಂಥದ್ದು ಗೊತ್ತಾಯ್ತು. ಅವರ ಕ್ರಾಸ್ ಎಕ್ಸಾಮಿನೇಷನ್ ಆಗಬೇಕು, ಅವ್ರು ಹೇಳ್ತಾ ಇರೋದು ಸತ್ಯಾನ ಸುಳ್ಳ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡ್ಕೊಳ್ಬೇಕು, ಅವರ ಕ್ರಾಸ್ ಎಕ್ಸಾಮಿನೇಷನ್ ಆಗಬೇಕು. ಈ ಎಲ್ಲ ಕೆಲಸವನ್ನು ದರ್ಶನ್ ಪರ ವಕೀಲರು CV Nagesh ಮಾಡಿರ್ತಾರೆ. ಅಥವಾ ಇನ್ನೂ ಯಾರ್ಯಾರು ಉಳಿದಿದ್ದಾರೋ ಇವ್ರಿಗಿಂತ ಮೊದಲಿನ 6 ಜನರನ್ನು ಕರೆಸಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿರ್ತಾರೆ. ಮತ್ತು ಮುಂದಿನ ದಿನಗಳಲ್ಲಿ ಸೆಷನ್ ಕೋರ್ಟ್ಗಳಲ್ಲಿ ವಿಚಾರಣೆ ಅಂತಕ್ಕಂಥದ್ದು ಬಂದಾಗ ಆಗ ಕ್ರಾಸ್ ಎಕ್ಸಾಮಿನೇಷನ್ ಆಗುತ್ತೆ. ಬಟ್ ರೈಟ್ ನಾವು ಈಗ ರೇಣುಕಾಸ್ವಾಮಿಯ ತಂದೆ ತಾಯಿಯ ಕ್ರಾಸ್ ಎಕ್ಸಾಮಿನೇಷನ್ ಅನ್ನುವಂಥದ್ದು ಆಗಲಿಕ್ಕಿದೆ. ಪರಪ್ಪನ ಅಗ್ರಹಾರದ ಜೈಲಿನಿಂದ ಆಫ್ಲೈನ್ ಥ್ರೂ ಈ ಸೆಷನನ್ನು ಅಟೆಂಡ್ ಮಾಡಲಿಕ್ಕಿದ್ದಾರೆ ದರ್ಶನ್, PavithraGowda ಮತ್ತು ಉಳಿದಂತಹ 5 ಜನ ಆರೋಪಿಗಳು. ದರ್ಶನ್, PavithraGowಡರನ್ನು ಸೇರಿಸಿ 7 ಜನ ಆರೋಪಿಗಳು ಆಫ್ಲೈನ್ ಮೂಲಕವಲ್ಲದೆ ಆನ್ಲೈನ್ ಮೂಲಕ ಈ ಕಾನ್ಫರೆನ್ಸನ್ನು ಅಟೆಂಡ್ ಮಾಡಲಿಕ್ಕಿದ್ದಾರೆ. ಆದರೆ ಈ ಆರೋಪದ ಒಂದು ಉರಗದಿಂದ, ಈ ಆರೋಪ ಅನ್ನುವಂತಹ ಹಾವೇನು ಸುತ್ಕೊಂಡ್ಬಿಟ್ಟಿದೆ ದರ್ಶನ್ಗೆ, ಇದರಿಂದ ಯಾವಾಗ ಹೊರಗಡೆ ಬರ್ತಾರೋ, ಯಾವಾಗ ಆರೋಪ ಮುಕ್ತರಾಗ್ತಾರೋ, ಮತ್ತು ಯಾವಾಗ ಯಥಾವಿಧಿಯಾಗಿ ಸಿನಿಮಾಗಳನ್ನು ಮಾಡಿ ಅಭಿಮಾನಿಗಳನ್ನು ಮನರಂಜನಿಸ್ತಾರೋ ಗೊತ್ತಿಲ್ಲ. ಆದರೆ ದರ್ಶನ್ಗಿರುವಂತಹ ಚಾರ್ಮ್ ಏನಿದೆ, ಆ ವರ್ಚಸ್ಸೇನಿದೆ, ಆ ಸ್ಟಾರ್ಡಮ್ ಏನಿದೆ, ಆ ಫ್ಯಾನ್ ಬೇಸ್ ಏನಿದೆ, ಎಲ್ಲಿಯೂ ಕೂಡ ಕೊಂಚಿತ್ತೂ ಕೂಡ ಕಡಿಮೆ ಆಗಿಲ್ಲ. ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಇತ್ತೀಚೆಗಷ್ಟೇ ಡಿಸೆಂಬರ್ 11ನೇ ತಾರೀಕು ಬಿಡುಗಡೆ ಆಗಿರುವಂತಹ ಡೆವಿಲ್ ಸಿನಿಮಾ ಹೇಳುತ್ತೆ ದರ್ಶನಿಗೆ ಫ್ಯಾಂಡಮ್ ಅನ್ನುವಂಥದ್ದು ಕಡಿಮೆ ಆಗಿಲ್ಲ ಅಂತ. ಆದರೆ ನೋಡೋಣ, CV Nagesh ಅದೇನು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ, ದರ್ಶನ್ರಿಗೆ ಯಾವಾಗ ಜಾಮೀನು ಸಿಗುತ್ತೆ, ದರ್ಶನ್ರವರ ವಿರುದ್ಧ ಏನು ಸಾಕ್ಷಿಗಳಿದೆ, ಆ ಸಾಕ್ಷಿಗಳು ಎಷ್ಟರ ಮಟ್ಟಿಗೆ ಸರಿ, ಅಥವಾ ದರ್ಶನೇ ತಪ್ಪು ಮಾಡಿದ್ದ ನಿಜಾನ ಅಂತ ದರ್ಶನ್ ವಿರುದ್ಧ ಇರುವಂತಹ ವಕೀಲರು ಯಾವ ರೀತಿಯಾಗಿ ವಾದ ಮಾಡ್ತಾರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತಹ Prasanna Kumar. We have to wait and watch. ಏನಾಗುತ್ತೆ ಇವತ್ತು 57ನೇ ಸೆಷನ್ ಕೋರ್ಟ್ನಲ್ಲಿ ಸಾಕ್ಷಿಯ ವಿಚಾರಣೆ ಏನಾಗುತ್ತೆ, ರೇಣುಕಾಸ್ವಾಮಿಯ ಪೋಷಕರ ಕ್ರಾಸ್ ಎಕ್ಸಾಮಿನೇಷನ್ ಅನ್ನುವುದನ್ನು ನಾವು ಮತ್ತು ನೀವು ಕಾದು ನೋಡಬೇಕಾಗಿದೆ.